N R T V twelve Kannada ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಬಗ್ಗೆ ಬೃಹತ್ ಪ್ರತಿಭಟನೆ. ಚಿಂತಾಮಣಿ ತಾಲೂಕು ಭಾರತೀಯ ಜನತಾ ಪಾರ್ಟಿಯಿಂದ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯ ನೇತೃತ್ವವನ್ನು ಚಿಂತಾಮಣಿಯ ಬಿಜೆಪಿ ವಿಧಾನಸಭೆ ಕ್ಷೇತ್ರದ ಮುಖಂಡರಾದ ಜಿಎನ್ ವೇಣುಗೋಪಾಲ್ ರವರ ನೇತೃತ್ವದಲ್ಲಿ ನಗರದ ಆಜಾದ್ ಚೌಕದಿಂದ ನಗರದ ಪ್ರಮುಖ ರಸ್ತೆಗಳ ಮುಖಾಂತರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ತಾಲೂಕು ಕಚೇರಿಗೆ ತೆರಳಿ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಮನವಿ ಪತ್ರವನ್ನು ಸ್ವೀಕರಿಸಿದ ಕಂದಾಯ ಅಧಿಕಾರಿ ಮನವಿಯನ್ನ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಕಳುಹಿಸಿಕೊಡುವುದು ಎಂದರು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಕಿಡಿಗೇಡಿಗಳು ಷಡ್ಯಂತ್ರ ನಡೆಸುವ ಮೂಲಕ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ತರುತ್ತಿದ್ದು, ಇದನ್ನು ನಿಲ್ಲಿಸಲು ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿ ಆಗಸ್ಟ್ ಇಪ್ಪತ್ತೈದರ ಸೋಮವಾರ ಚಿಂತಾಮಣಿಯಲ್ಲಿ ಬಿಜೆಪಿ ಪಕ್ಷದಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಪ್ರತಿಭಟನೆ ಯಶಸ್ವಿಗೊಳಿಸುವಂತೆ ಬಿಜೆಪಿ ಪಕ್ಷದ ಗ್ರಾಮಾಂತರ ಮಂಡಳ ಅಧ್ಯಕ್ಷ ಗುಡಾರ್ಲಹಳ್ಳಿ ರಾಜಣ್ಣ ಹಾಗೂ ಬಿಜೆಪಿ ಪಕ್ಷದ ಮುಖಂಡರು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಿಕಟಪೂರ್ವ ನಗರ ಘಟಕ ಅಧ್ಯಕ್ಷ ಮಹೇಶ್ ಬೈ, ಗ್ರಾಮಾಂತರ ಮಂಡಳ ಅಧ್ಯಕ್ಷರಾದ ಗುಡಾರ್ಲಹಳ್ಳಿ ರಾಜಣ್ಣ, ರಾಜಶೇಖರ್ ರೆಡ್ಡಿ, ಗ್ರಾಮಾಂತರ ಮಂಡಲ ನಿಕಟಪೂರ್ವ ಅಧ್ಯಕ್ಷ ಶಿವಾರೆಡ್ಡಿ, ಮಹಿಳಾ ಘಟಕದ ಅಧ್ಯಕ್ಷೆ ಸುಮಿತ್ರಾ, ಗ್ರಾಮಾಂತರ ಮಂಡಳ ಪ್ರಧಾನ ಕಾರ್ಯದರ್ಶಿ ಯನಮಲಪಾಡಿ ಸುರೇಶ್, ನಗರ ಪ್ರಧಾನ ಕಾರ್ಯದರ್ಶಿ ಗೋಕುಲ್ ಶ್ರೀನಿವಾಸ್, ಗಾಜುಲು ಶಿವ, ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ದೇವರಾಜ್, ಮುಖಂಡರಾದ ಡಾಬಾ ಮಂಜು, ಶಿವಣ್ಣ, ಪ್ರಕಾಶ ಗುಪ್ತಾ, ಪಿವಿ ಸುನಿಲ್, ಪಂಕಜ, ಶ್ರುತಿ, ಕರಕಮಾಕಲಹಳ್ಳಿ ದೇವರಾಜ್, ರವಿಕುಮಾರ್, ಅಶೋಕ್ ಕಾಳಿ, ಮಾಡಿಕೆರೆ ಅರುಣ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಯಾರೇ ಪಕ್ಷ ಯಾವ್ದನ್ನಾಗಿರ್ಬೋದು, ಹಿಂದೂ ಧರ್ಮಕ್ಕೆ ಹೋರಾಟ ಬಂದಾಗ ಎಲ್ಲರೂ ಒಂದಾಗಬೇಕು, ರಾಜಕೀಯ ಮಾತ್ರ ಎಲೆಕ್ಷನ್ ಮಾತ್ರ ಮಾಡಬೇಕು ತಿಳಿಸ್ತಾ, ಏನು ಮುಂದಿನ ಹೋರಾಟದ ಬಗ್ಗೆ ಇವತ್ತು ನಮ್ಮ ತಾಯಿದಾರರಿಗೆ ಮೆಮೊರಂಡಮ್ ಕೊಡಕ್ ಬಂದಿದ್ದೀವಿ ನಾವು. ಅವ್ರೇನ್ ತೀರ್ಮಾನ ತಗೊಂಡು ರಾಜ್ಯಪಾಲರು ಕಳಿಸ್ತಾರ ಕಳಿಸ್ಲಿ, ಅಲ್ಲೇನಾದ್ರೂ ಇವ ಇದು ಶಿಕ್ಷೆ ಅವ್ರಿಗೇನು ಆಗ್ಲಿಲ್ಲ ಅಂದ್ರೆ ಮತ್ತೆ ನಾವೆಲ್ಲ ಕುತ್ಕೊಂಡು ಚರ್ಚೆ ಮಾಡಿ ಎಲ್ಲಾರು ಪಕ್ಷ ರಾಜಕೀಯ ಬಿಟ್ಟು ಎಲ್ಲ ಒಟ್ಟಿಗೆ ಸೇರಿ ನಾವು ಹೋರಾಟ ಮಾಡೋಣ ಅಂತ ತಿಳಿಸ್ತಾ ಮುಂದೆ ನಮಗೆ ಇಷ್ಟ.
ಸಂಭವ ಕೂಡ ಇಲ್ಲ. ಇವತ್ತು ಎಸ್ ಐ ಟಿ ಅವರು ನಿಜವಾಗ್ಲೂ ಮಾಡ್ಬೇಕಾಗಿದ್ದ ಕೆಲಸ ಏನು ಅಂತ ಹೇಳಿದ್ರೆ, ಮೊದಲು ಅವನು ಯಾವಾಗ ಬುರುಡೆ ಎತ್ಕೊಂಡು ಬಂದು ಅವ್ರ ಆಫೀಸ್ ಬಂದ, ಇದು ಯಾವ್ದು ಬುರುಡೆ, ಎಲ್ಲಿಂದ ತಗೊಂಡ್ಬಂದೆ, ನಿನ್ಗೆ ಯಾರು ಕೊಟ್ರು, ತನಿಖೆ ಅಲ್ಲಿಂದ ಆರಂಭ ಆಗ್ಬೇಕಾಗಿತ್ತು. ಆದ್ರೆ ದುರದೃಷ್ಟವಶಾತ್ ಪೊಲೀಸ್ನವರು ನಿರ್ಲಕ್ಷ್ಯ ವಹಿಸಿದ್ದಾರೆ, ತನಿಖೆಯನ್ನು ಹಾದಿ ತಪ್ಪಿಸಿದ್ದಾರೆ. ಎಲ್ಲಿಂದ ತನಿಖೆ ಮಾಡಬೇಕು ಅದನ್ನ ತನಿಖೆ ಮಾಡಲಿಲ್ಲ.
ಎಲ್ಲಿಂದ ಬಂತಪ್ಪ ನಿನಗೂ ಅಂತ ನೋಡಿ, ಇಲ್ಲಿಂದ ಡೆಲ್ಲಿವರೆಗೂ ಹೋಗಿದೆ. ನಾವ್ ಇಲ್ಲಿಂದ ಏನಾದ್ರು ತಗೊಂಡೋಗಿ ಹೋಗಿ ಬ್ಯಾಗಲ್ಲಿ ಅಂದ್ರೆ ನೂರ ಎಪ್ಪತ್ತಾರು ಕಡೆ ಚೆಕ್ ಮಾಡ್ತಾರೆ. ಅಂತದೊಂದು ಬುರುಡೆ ಡೆಲ್ಲಿಗೆ ಹೋಗಿ ಬಂದಿದೆ. ಯಾರ್ದು ಬುರುಡೆ ಅದು, ಯಾವ ಬುರುಡೆ ಅನ್ನೋದನ್ನು ಮಾಡ್ಲಿಲ್ಲ. ಆದ್ರೆ ಇವತ್ತು ನಮ್ಮ ಹಿಂದೂ ಧರ್ಮದ ಬಗ್ಗೆ ಇವತ್ತು ಅನ್ಯ ಅನ್ಯ ಧರ್ಮದವರ ವ್ಯಕ್ತಿಗಳಿಗಿಂತ ನಮ್ಮಲ್ಲೇ ಇರ್ತಕ್ಕಂಥ ಒಂದು ಹತ್ತು ಹದಿನೈದು ಪರ್ಸೆಂಟ್ ಹಿಂದೂ ಧರ್ಮದಲ್ಲೇ ಇದ್ದು ನಮ್ಮ ಧರ್ಮಕ್ಕೆ ದ್ರೋಹ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಂದಾನೇ ಇವತ್ತು ಈ ರೀತಿ ಆಗ್ತಾ ಇದೆ. ಆಮೇಲೆ ಏನು ಇವತ್ತು ತಮಿಳುನಾಡಿನ ಒಂದು ಎಂ ಪಿ ಅವರು ಸೆಂಥಿಲ್ ಅವರು ಇದ್ದಾರೋ ಅವರು ಮತ್ತೆ ಅದರಿಂದ ಸುಮಾರು ಹತ್ತನ್ನೆರಡು ಜನ ಹಿಂದೆ ಇದರಲ್ಲಿ ಡೆಲ್ಲಿಯಿಂದ ಕೂತ್ಕೊಂಡು ಸಂಚು ರೂಪಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ತನಿಖೆಯ ಭಾಗವಾಗಿ ಅದನ್ನು ಸಹ ಹೊರಗಳಿಬೇಕಾಗಿದೆ. ಆಮೇಲೆ ನಿಜವಾದ ಮಾಸ್ಕ್ ಮ್ಯಾನು ಬೇರೆ ಯಾರು ಅಲ್ಲ, ನಮ್ಮ ನಮ್ಮವರು ಇಷ್ಟೊತ್ತು ಮಾತಾಡಿದ್ರು, ನಮ್ಮ ಎಲ್ಲಾ ಕಡೆನೂ ಮಾತಾಡ್ತಾ ಇದ್ದಾರೆ. ಈ ನಿಜವಾದ ಮಾಸ್ಕ್ ಮ್ಯಾನು ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರಾಗಿದ್ದಾರೆ ಅಂತ ನಾನು ಗಂಟೆ ಘೋಷವಾಗಿ ಹೇಳ್ತೀನಿ. ಇವತ್ತು ಇವತ್ತು ಮಾಸ್ಕ್ ಅವ್ರಿಗಾಕಿ ಮಾಸ್ಕ್ ಹಿಂದೆ ಇವರು ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಹೋಮ್ ಮಿನಿಸ್ಟ್ರು ಸಿದ್ದರಾಮಯ್ಯ ಅವರು ನಿಜವಾಗ್ಲೂ ನಮ್ಮ ಧರ್ಮದ ಪರವಾಗಿ ಇದ್ದಿದ್ರೆ, ನಮ್ಮ ಧರ್ಮದ ಪರವಾಗಿ ಯಾವುದೇ ಧರ್ಮದ ಪರವಾಗಿ ಇದ್ದಿದ್ರೆ ಇಂಥ ಒಂದು ವಿಚಾರಗಳಿಗೆ ಆಸ್ಪದ ಕೊಡಬಾರ್ದಾಗಿತ್ತು. ಅವರನ್ನು ಅವತ್ತೇ ಹೊಡೆದು ಒತ್ತಾಕಿ ಒಳ ಒಳಗಾಕಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಇವರಿಗೆ ಕೆಲಸ ಇಲ್ಲದೆ ಸಿಕ್ಕಿದ ಕಡೆ ಎಲ್ಲ ಅಗತ್ಕೊಂಡು ಜನಗಳನ್ನೆಲ್ಲ ತಪ್ಪದಾರಿಗೆ ತೋರಿಸ್ಕೊಂಡು ಅವ್ರ ಜೊತೆಗೆ ಒಬ್ಬ ಪಾಪ ಒಬ್ಬ ಮುದುಕಿ ಮಹಿಳೆಯನ್ನು ಕೂಡ ಅವ್ರ ಜೊತೆಗೆ ಹಾಕೊಂಡ್ರು. ಆ ಅಮ್ಮನಿಗೆ ಮದುವೆನೂ ಆಗಿಲ್ಲ, ಮಕ್ಕಳು ಇಲ್ಲ, ಯಾರೂ ಇಲ್ಲ. ದಿನಕ್ಕೊಂದು ಸ್ಟೇಟ್ಮೆಂಟು, ಗಂಟೆಗೆ ಒಂದು ಹೇಳಿಕೆ ಕೊಟ್ಕೊಂಡು ಜನಗಳನ್ನ ದಾರಿ ತಪ್ಪಿಸ್ಕೊಂಡು ಇನ್ನ ಅಮ್ಮನ್ನ ಇನ್ನ ಒಳಗಡೆ ಹಾಕಿಲ್ಲ ಅಂತ ಹೇಳಿದ್ರೆ ಇದು ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸ್ ವೈಖರಿಯನ್ನ, ಕಾರ್ಯವೈಖರಿಯನ್ನ ತೋರಿಸುತ್ತೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ಒಂದು ಧರ್ಮದ ಬಗ್ಗೆ ಕೈ ಹಾಕುವಾಗ ಒಂದು ಮಾತು ಎಚ್ಚರಿಕೆ ವಹಿಸಿ ಮುಂದೆ ಹಾಕಬೇಕು ಅಂತ ನಾನು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇನ್ನ ನಮ್ಮ ಮುಖಂಡರುಗಳು.
ಕಾರ್ಯಕರ್ತ, ಈ ಕಾರ್ಯಕರ್ತ ನೀನೊಬ್ಬ ಧರ್ಮದ ಬಗ್ಗೆ ನೀನು ಇದುವರೆಗೂ ಒಂದು ಮಾತು ಮಾತಾಡಕ್ಕೆ ಆಗ್ಲಿಲ್ಲ ಅಂತಂದ್ರೆ ನಿನ್ನ ಮನಸ್ಸಲ್ಲಿ ಏನಿದೆಯೋ ಅಂತ ಹೇಳ್ಬಿಟ್ಟು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಸಿದ್ದರಾಮಣ್ಣ, ದಯವಿಟ್ಟು ಯಾವತ್ತೂ ಶಾಶ್ವತ ಅಲ್ಲ ಇದು. ಇದುವರೆಗೂ ನಿಮ್ಮ ಹೋಮ್ ಮಿನಿಸ್ಟರ್ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ ಅಂತಂದ್ರೆ ನಿಮ್ಮ ಸರ್ಕಾರದಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ಒಂದು ಅರ್ಥ ಆಗ್ತಾ ಇಲ್ಲ. ಇಡೀ ಚಿಂತಾಮಣಿ ತಾಲೂಕಿನಲ್ಲಿ ಇಷ್ಟು ಕೋಟಿ ಹಣ ನಮ್ಮ ಧರ್ಮಾಧಾರಕಾರ್ತಿಗಳಿಂದ, ನಮ್ಮ ಧರ್ಮಸ್ಥಳ ಭಕ್ತಾದಿಗಳಿಂದ ನಮ್ಮ ಎಷ್ಟೋ ಹೆಣ್ಣು ಮಕ್ಕಳು ಇವತ್ತು ಒಂದು ರೂಟ್ ಅಲ್ಲಿ ಹೋಗ್ತಾ ಇದ್ದಾರೆ. ಅದನ್ನೆಲ್ಲ ತಟ್ಕೊಳ್ಳಕ್ಕೆ ನಿನ್ ಕೈಯಲ್ಲಿ ಆಗ್ತಾ ಇಲ್ಲ. ಅದಕ್ಕೆ ಏನೋ ಒಂದು ಕೃತೂರ್ಯ ತೋರಿಸ್ಬೇಕು, ಏನೋ ಒಂದು ಕೃತೂರ್ಯ ತೋರಿಸ್ಬಿಟ್ಟು ಈ ಮಂಜುನಾಥನ ದೇವಸ್ಥಾನವನ್ನು, ಈ ಪ್ರಕೃತಿ ಹಿಂದುತ್ವ ಧರ್ಮವನ್ನು ಹಾಳು ಮಾಡಬೇಕು ಅಂತ ಹೇಳ್ಬಿಟ್ಟು ಸಿದ್ದರಾಮಣ್ಣ ಯಾವುದೋ ಒಂದು ಬುರುಡಿ ತಂದುಬಿಟ್ಟು ನೀನೊಂದು ನಾಟಕ ಮಾಡ್ತಾ ಇದ್ದೆ ಸಿದ್ದರಾಮಣ್ಣ. ನಿನಗಂತೂ ಬರುವಂತ ದಿನಗಳಲ್ಲಿ ದೇವರು ಆ ಮಂಜುನಾಥ ಸ್ವಾಮಿಯೇ ನಿನಗೆ ಒಳ್ಳೆ ಪಾಠ ಕಲಿಸ್ತಾರೆ ಅಂತ ಹೇಳ್ಬಿಟ್ಟು ಇಡೀ ಚಿಂತಾಮಣಿ ಕ್ಷೇತ್ರದ ಜನತೆ ಕೊಂಡಿರ್ತಕ್ಕಂಥ ಧರ್ಮಾಧ್ಯಾತ್ಮಿಗಳ ಹೆಣ್ಣು ಮಕ್ಕಳ ಶಾಪ ನಿನಗೆ ತಗಲ್ತದೆ ಸಿದ್ದರಾಮಣ್ಣ. ನಿನಗೆ ಇವತ್ತನ್ನೇ ಆಗ್ಲಿ ಬುದ್ಧಿ ಬರ್ಲಿ, ಬುದ್ಧಿ ಬಂದು ಇದನ್ನ ಸಮಸ್ತವಾದಂತ ತನಿಖೆ ಮಾಡಿ ಇದನ್ನ ಒಂದು ರೂಟಲ್ಲಿ ತರಿಸು. ಇವತ್ತನ್ನ ಬಾಯಿ ಬಿಟ್ಟು ಮಾತಾಡು ಸಿದ್ದರಾಮಣ್ಣ, ಇನ್ನು ನಿದ್ದೆ ಮಾಡಬೇಡ. ಹಿಂದೂಗಳ ಬಗ್ಗೆ ಸಾಕು ನೀನು ಮಾಡಿದ್ದಪ್ಪ, ಇನ್ನು ಮೇಲೆ ಅಂತ ಹುಷಾರಾಗಿ ಇರು ಅಂತ ಹೇಳ್ತಾ ನಮ್ಮ ಚಿಂತಾಮಣಿ ತಾಲ್ತಕ್ಕಂಥ ಬಂದಿರ್ತಕ್ಕಂಥ ಎಲ್ಲ ಧರ್ಮಾಧಿಕಾರಿಗಳ ಭಕ್ತಿಗಳಿಗೆ ವಂದಿಸ್ತಾ.
ಕಾರ್ಯಕ್ರಮಗಳು, ಸರ್ಕಾರದ ಅಂಗ ಕಾರ್ಯಕ್ರಮಗಳ ಟೈಪು ಇವತ್ತು ಪ್ರತಿ ಶ್ರೀಶಕ್ತಿ ಗುಂಪುಗಳು ಮಂಜುನಾಥ್ ಅವರ ಸನ್ನಿಧಿ ವೀರೇಂದ್ರ ಹೆಗ್ಗಡೆಯವರಿಂದ ಇದು ಬಂದಂತ ದಾರಿ. ಗ್ರಾಮೀಣಗಳ ಅಭಿವೃದ್ಧಿ ಆಗಬೇಕು. ತಾಯಂದ್ರು, ಅಕ್ಕಂದ್ರು, ತಂಗಿಯಂದ್ರು ಈಚೆ ಬಂದು ಇವತ್ತು ತಿಳುವಳಿಕೆ ತಗೊಂಡು ಶ್ರೀಶಕ್ತಿ ಗುಂಪುಗಳಲ್ಲಿ ಗುಂಪುಗಳು ಮಾಡುವಂತ ಸಸ್ಯ ಸಂಘಗಳು ಮಾಡಿ ಅವರ ಕಷ್ಟಗಳು ಅವರು ನಿಭಾಯಿಸೋದು ಅಂತದ್ದು ಆಗ್ಬೇಕು ಅಂತೇಳಿ ಅದನ್ನ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿಕೊಟ್ಟು ಶ್ರೀಶಕ್ತಿ ಗುಂಪುಗಳಿಗೆ ಹಣ ಒದಗಿಸಿದ್ದಂತವರು ಪರಮ ಪೂಜ್ಯರು ವೀರೇಂದ್ರ ಹೆಗ್ಗಡೆ ಅವರು. ಇವತ್ತು ರೈತರು ಕೆರೆಗಳು, ರೈತರು ಇವತ್ತು ಜಲಜೀವನ, ಇವತ್ತು ಕೆರೆಗಳಲ್ಲಿ ನೀರಿದ್ರೆ ಕೆರೆ ಅಭಿವೃದ್ಧಿ ಆಗ್ಬೇಕು. ಕೆರೆ ಊತೆತ್ತು ಕೆರೆಯಲ್ಲಿರೋ ದುಡ್ಡು ತಗೊಂಡು ಕೆರೆಯಲ್ಲಿ ಮಣ್ಣೆತ್ತಿರನೇ ದುಡ್ಡುಗಳು ಬಿಲ್ಲುಗಳು ಮಾಡಿಸ್ಕೊಳ್ಳೋ ಅಂತ ಕಾಲದಲ್ಲಿ ಪರಮ ಪೂಜ್ಯರು ಆ ಕೈ ಹಾಕಿ ಇವತ್ತು ಕೆರೆ ಹೂಳೆತ್ತಿ ಚಿಂತಾಮಣಿಯಲ್ಲಿ ಐದಾರು ಕೆರೆ, ಇವತ್ತು ಸಾವಿರ ಕೆರೆ ಮುಟ್ಟಿದೆ. ಅವರು ಕೆರೆಗಳ ಜೀರ್ಣೋದ್ಧಾರ ಮಾಡಿರೋದ್ರ ಕೆರೆಗಳಲ್ಲೆಲ್ಲ ನೀರಿದೆ. ಲಕ್ಷಾಂತರ ಜನ ಶ್ರೀಶಕ್ತಿಗಳಾಗಿ ತಾಯಂದ್ರು ತಂಗಿಯಂದ್ರು ಅಂತ ಹೇಳಿಲ್ಲ, ಎಲ್ಲಾರು ಇವತ್ತು ಬುದ್ಧಿವಂತರಾಗ್ಲಿ. ಧರ್ಮಸ್ಥಳ ಅಂದ್ರೆ, ಧರ್ಮಸ್ಥಳದ ಶ್ರೀಶಕ್ತಿ ಗುಂಪು ಅಂದ್ರೆ ಅಲ್ಲಿ ನ್ಯಾಯ ಧರ್ಮ ಎಲ್ಲ ಇರ್ತದೆ. ಯಾರಿಗ್ ಯಾರು ಮೋಸ ಮಾಡಲ್ಲ. ಯಾವುದೇ ಹತ್ತು ರೂಪಾಯಿ ತಗೊಂಡ್ರು ಮಂಜುನಾಥ್ ನಾಣಿ ಇಕ್ಕಿದಾಗ ನಮ್ಮ ಹೆಣ್ಣು ಮಕ್ಳು, ತಾಯಿಯಂದ್ರು, ಅಕ್ಕಂದ್ರು, ಅಣ್ಣಂದ್ರು ಇವತ್ತು ಒಂದ್ ರೂಪಾಯಿ ಕೂಡ ಮನೆಯಲ್ಲಿ ಕೂಡ ಊಟಕ್ಕಿಲ್ದಿರೋ ಧರ್ಮಸ್ಥಳ ಸಂಘಕ್ಕೆ ಕಟ್ತಾರೆ. ಇದೆಲ್ಲ ನಮ್ಮ ನಂಬಿಕೆ. ಇದು ನಾವು ಆವತ್ತಿಂದ ಎಂಟುನೂರು ಸಾವಿರ ವರ್ಷಗಳಿಂದ ಧರ್ಮಸ್ಥಳನ ಇವತ್ತು ನೋಡ್ತಾ ಇರುವಂತವ್ರು ನಮ್ಮ ಪೂರ್ವಿಕರು. ಸನಾತನ ಧರ್ಮ ಅನ್ನೋದನ್ನ ಎತ್ತಿಡಿದಂಥದ್ದು ಇವತ್ತು ನಾವೆಲ್ಲ ಅದರ ಭಕ್ತಾದಿಗಳು. ಎಂಟ್ನೂರು ವರ್ಷದಿಂದ ಪರ್ಕೀರಾಡಿದ್ರು, ನೋವು ಕೊಟ್ರು. ಇನ್ನೂರು ವರ್ಷಗಳಿಂದ ಬ್ರಿಟಿಷರಾಡಿದ್ರು, ನೋವು ಕೊಟ್ರು. ಇವಾಗ ಎಪ್ಪತ್ತೊಂಬತ್ತು ವರ್ಷ ಆಗಿದೆ ನಮಗ್ ಸ್ವತಂತ್ರ ಬಂದು. ಇವತ್ತು ಸನಾತನ ಧರ್ಮನ ಅಳಿಸುವಂತ ಕೆಲಸನೇ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಸರ್ಕಾರ ಯಾವುದೋ ಒಂದು ಬುರುಡೆ ಮೇಲೆ, ಎಲ್ಲೋ ಮಶಾಣದಾಗ ಎತ್ಕೊಂಡ್ ಬಂದಿದ್ದ ಬುರುಡೆ ಮೇಲೆ S I T. S I T ಅಂದ್ರೆ ಏನು? ದೊಡ್ಡ ಯಾವ್ದನ್ನ ನಡೆದು ಕೊಲೆಗಳು ನಡೆದಿರೋದ್ರ ಮೇಲೆ ಎಸ್ ಐ ಟಿ ರಚನೆ ಮಾಡೋದು. ಈ ಧರ್ಮಸ್ಥಳದಲ್ಲಿ ಸರ್ಕಾರಕ್ಕೆ ಇವತ್ತು ಬಾಧೆ ತಪ್ಪಿಸ್ತಾ ಐತೆ. ಪ್ರತಿಯೊಂದು ಸರ್ಕಾರದಲ್ಲೂ ಬಜೆಟ್ ಅಲ್ಲಿ ಧರ್ಮಸ್ಥಳಕ್ಕೆ ಏನು ಕೊಡ್ತಾ ಇಲ್ಲ. ಧರ್ಮಸ್ಥಳದಲ್ಲಿ ನಡೆಯುವಂತ ಪ್ರಜಾ ಸನ್ ಪ್ರಜಾ ಕಾರ್ಯಗಳು, ಜನಗಳಿಗೆ ಒಳ್ಳೇದ್ ಮಾಡುವಂತ ಕಾರ್ಯಗಳಿಗೆ ಇವತ್ತು ಮಾಡ್ತಾ ಇರುವಂತರ ಮೇಲೆ ಎಸ್ ಐ ಟಿ ಹಾಕಿದ್ದೀರಿ. ನಿಮ್ಮ ಸರ್ಕಾರ ಸಿದ್ದರಾಮಣ್ಣವ್ರು ಇದನ್ನ ಮಾಡಿದ್ದಾರೆ. ಇನ್ನು ಆರು ತಿಂಗಳಲ್ಲಿ ಸಿದ್ದರಾಮಣ್ಣವ್ರು ಹಿಡಿಯೋದಂತೂ ಹಂಡ್ರೆಡ್ ಪರ್ಸೆಂಟ್ ಖಚಿತ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆಣೆ, ಇನ್ನು ಆರು ತಿಂಗಳಲ್ಲಿ ಅವ್ರು ಇರಲ್ಲ.
ಇವತ್ತು ಅದ್ರ ಭಕ್ತಾದಿ, ನಾನು ಒಬ್ಬ ಭಕ್ತಾದಿ, ಅದು ಕೇಳ್ತಾ ಇದ್ದೀನಿ, ಎಷ್ಟೋ ಜನ ಭಕ್ತರು ನಂಬಿಕೆ ಮೇಲೆ ದ್ರೋಹ ಮಾಡೋದು. ನಿನ್ನ ನಾಡಿನ ಮುಖ್ಯಮಂತ್ರಿಯಾಗಿ ಮಾಡೈತೆ, ಮುಖ್ಯಮಂತ್ರಿಯಾಗಿ ನಮ್ಮ ಧರ್ಮನ ಹಾಳು ಮಾಡೋ ಕೆಲ್ಸಕ್ಕೋಸ್ಕರ ನೀನು ಮಾಡಿರೋದು. ಆದ್ರಿಂದ ಇಂಥ ಅಪಪ್ರಚಾರಗಳು ಮಾಡಿ ಚಿನ್ನಯ್ಯ ಅಂತೇಳಿ ಅವನು ಧರ್ಮಸ್ಥಳದಲ್ಲಿ ಬದುಕಿ ಧರ್ಮಸ್ಥಳದಲ್ಲಿ ಎಲೆಗಳು ನೇತ್ರಾವತಿಯಲ್ಲಿ ನದಿ ಕ್ಲೀನ್ ಮಾಡೋದು, ನದಿ ಹತ್ರ ಇರೋ ಬಟ್ಟೆ ಬರೆಯನ್ನೆಲ್ಲ ಗುಡ್ಸಾಕುವಂತ ಕೆಲಸ ಮಾಡ್ತಾ ಇದ್ರು. ಆ ನದಿಯಲ್ಲಿ ಹೋಗಿ ಈಜಕ್ಕೋಗಿ ಸತ್ತಿದ್ರು. ಆ ನದಿಯಲ್ಲಿ ಎಲ್ಲೋ ಪಾಪಗಳು ಮಾಡಿ ನಮ್ಮ ಪಾಪ ಪ್ರಾಯಶ್ಚಿತ್ತಕ್ಕೋಸ್ಕರ ಬಿದ್ದು ಸತ್ತಿದ್ದಾರೆ. ಅವ್ರು ಉಣಕ್ ಜಾಗ ಇಲ್ಲ, ನದಿಯಲ್ಲೇ ಮೀನುಗಳು ಕೊಚ್ಕೊಂಡು ಹೋಗ್ಬಿಡುತ್ತೆ, ಎಲ್ಲೋ ಅಕ್ಕಪಕ್ಕದಲ್ಲಿ ಉಣಿ ಇರ್ತಾರೆ. ಅದನ್ನು ಬಿಟ್ಟು ಭ್ರಷ್ಟಾಚಾರ, ಯಾವುದೋ ಸೌಜನ್ಯ ಅನ್ನೋ ಹುಡುಗಿ, ಸೌಜನ್ಯ ಅನ್ನೋಗೆ ಅನ್ಯಾಯ ನಡೆದಿದೆ, ಸೌಜನ್ಯ ಯಾರು ಮಾಡಿದ್ದಾರೆ ಅದ್ರ ಮೇಲೆ ಎಸ್ ಐ ಟಿ ಹಾಕಿ, ಸೌಜನ್ಯನ ಯಾರು ಇದು ಮಾಡಿದ್ದಾರೆ ಅದ್ರ ಮೇಲೆ ಎಸ್ ಐ ಟಿ ಹಾಕಿ ಆ ಸೌಜನ್ಯನ ಕೆಡಿಸಿದಂತವ್ರು, ಸೌಜನ್ಯಗೆ ಅನ್ಯಾಯ ಮಾಡಿದವ್ರನ್ನ ಬಂಧಿಸೋದು ಧರ್ಮ. ಅದು ಬಿಟ್ಟು ಧರ್ಮಸ್ಥಳದವರೇ ಮಾಡ್ತಾವ್ರೆ, ಧರ್ಮಸ್ಥಳದಾಗ ಆಗೈತೆ ಅಂದ್ರೆ, ಚಿಂತಾಮಣಿಯಲ್ಲಿ ಎಲ್ಲೋ ಆಕ್ಸಿಡೆಂಟ್ ಆಗೈತೆ, ಎಲ್ಲೋ ಸತ್ತವ್ರೆ ಅಂದ್ರೆ ಅದನ್ನ ಇನ್ನೊಬ್ಬರ ಮೇಲೆ ಹೊಣೆ ಮಾಡೋದು ತಪ್ಪಲ್ಲ. ಅದು ಸರ್ಕಾರ ಜ್ಞಾನ ಇಲ್ಲ, ಬುದ್ಧಿ ಇಲ್ಲ, ಹೋಗ್ಲಿ ಅವ್ರ ದುಡ್ಡಲ್ಲ ಯಚನೆ ರಚನೆ ಮಾಡಿ ಇವತ್ತು ರಾತ್ರಿಗಳು ಇವತ್ತು ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡಿದ್ದಾರೆ. ಅಧಿಕಾರಿಗಳನ್ನ ತಗೊಂಡೋಗಿ ತಪ್ಪು ದಾರಿಗಳಿಗೆ ಎಳೆದು ಅವನು ಮಟ್ಟಣ್ಣ ಅನ್ನೋನು, ಮಹೇಶ್ ಅನ್ನೋನು ಇಬ್ರು ಸೇರಿ ಅವರಿಗೆ ದುಡ್ಡು ಕೊಟ್ಟು ಚಿನ್ನಯ್ಯನ್ಗ ಸಮೀರ್ ಅಂತ ಹೇಳ್ಬಿಟ್ಟು ಕಾಲ್ ಸೆಂಟರ್ ಧರ್ಮನ ಹಾಳು ಮಾಡ್ತಾ ಇರುವಂತ ಕೋಮಿಗೆ ಸೇರಿದವನು. ಇವತ್ತು ಇವನಿಂದ ಧರ್ಮಸ್ಥಳಕ್ಕೆ ಕಳಂಕ ತರೋಣ ಅಂತೇಳಿ ಮಾಡಿದ್ರು. ಪರಮ ಪೂಜ್ಯರು ಹೇಳಿದ್ರು, ಸತ್ಯ ಯಾವತ್ತಿದ್ರು ಹೊರಬರ್ತದೆ, ಅತಿ ಶೀಘ್ರದಲ್ಲೇ ಸತ್ಯ ಹೊರಬರ್ತದೆ, ಸತ್ಯದಿಂದ ನಾವಿದ್ದೀರಿ, ಧರ್ಮಸ್ಥಳ ಮಂಜುನಾಥ್ನೇ ನೋಡ್ಕೊಂತಾನೆ, ನಾವು ನೋಡೋದಲ್ಲ ಅಂದ್ರು ಪರಮ ಪೂಜ್ಯರು. ಇವತ್ತೇನಾಯ್ತು? ಇದಕ್ಕೆ ಯಾರ್ಯಾರು ಧರ್ಮಸ್ಥಳಕ್ಕೆ ಅನ್ಯಾಯ ಕೈ ಹಾಕಿದ್ದಾರೆ ಅವರೆಲ್ಲ ಹಾಳಾಗೋತಾರೆ. ಆದ್ರಿಂದ ಸನಾತನ ಧರ್ಮ ನಂಬಿಕೆ ಮೇಲೆ ಇವತ್ತು ನಡೆಯುವಂಥದ್ದು. ಯಾವುದೇ ಮನುಷ್ಯನ ನಂಬಿಕೆ ಇಲ್ದಿದ್ದಾಗ ಅವನು ಸಹವಾಸ ಮಾಡಲ್ಲ. ಹಂಗೆ ಭಕ್ತಿ ದೇವರು ಇವತ್ತು ಅಲ್ಲಿ ನಡೀತಾ ಇರೋ ಧರ್ಮಾಚರಣೆ, ಇವತ್ತು ಅಲ್ಲಿ ನಡೀತಾ ಇರುವಂತ ಅನ್ನ ಸಂತರ್ಪಣೆ ಇಡೀ ಪ್ರಪಂಚದಾಗ ಎಲ್ಲೂ ಇಲ್ಲ. ಆ ರೀತಿ ಅನ್ನ ಸಂತರ್ಪಣೆ, ಆ ರೀತಿ ನಾಜೋಕು, ಆ ರೀತಿ ಶಿಸ್ತು. ಧರ್ಮಸ್ಥಳಕ್ಕೆ ಹೋಗ್ತಾ ಇರ್ತೀರಿ, ಎಲ್ಲಾ ಕಡೆ ದೇವಸ್ಥಾನಗಳಿಗೆ ತಿರುಗಿರ್ತೀರಿ, ಆ ತರ ಎಲ್ಲಿ ಇಲ್ಲ. ಆ ತರ ದೇವಸ್ಥಾನಕ್ಕೆ ಬಂದಿರೋದ್ರಲ್ಲಿ ಸಾರ್ವಜನಿಕ ಕೆಲಸ ಮಾಡುವಂಥದ್ದು ಎಲ್ಲೂ ಇಲ್ಲ. ಇದನ್ನೆಲ್ಲ ವೀರೇಂದ್ರ ಹೆಗ್ಗಡೆಯವರು ಅಳವಡಿಸ್ಕೊಂಡು ಅವರ ಕಾಲದಲ್ಲಿ, ಅವರು ಬಂದಂತ ಕಾಲದಲ್ಲಿ ನಡೀತಾ ಇರುವಂತ ಕೆಲಸ ಇದು. ಇನ್ನ ಧರ್ಮಸ್ಥಳ ಪ್ರತಿಷ್ಠೆಯಾಗಿ ಬೆಳೀತದೆ. ಇದ್ರ ಹಿಂದೆ ಇರುವಂತ ಷಡ್ಯಂತ್ರಗಳನ್ನ ಬಂಧಿಸಬೇಕು, ಇನ್ನ ಸತ್ಯ ಹೊರಬರ್ಬೇಕು. ಮುಚ್ಚಿಕ್ಕೋ ಕೆಲಸ ಮಾಡ್ತಾ ಇದ್ದಾರೆ. ಯಾರ್ಯಾರು ಇದ್ರ ಹಿಂದೆ ಇದ್ದಾರೆ, ಇದ್ರ ಹಿಂದೆ ಕೇಂದ್ರ ನಾಯಕರು ಇದಾರಂತೆ, ಅವ್ರು ಬಂಧಿಸ್ಬೇಕು. ಒಬ್ಬ ಸಂಸದೆ ಇದ್ದಾಳಂತೆ, ಅವಳು ಬಂಧಿಸ್ಬೇಕು.
ಇದ್ರ ಹಿಂದೆ ಇರುವಂತ ಷಡ್ಯಂತ್ರ ಮಾಡ್ತಾ ಇರೋರು ಯಾರ್ಯಾರಿದ್ದಾರೆ ಈಚೆಗೆ ಬರ್ತಾರೆ, ಅವರು ಸ್ಥಿತಿಗತಿಗಳು ಮುಂದೆ ಗೊತ್ತಾಗುತ್ತೆ. ಆದ್ರಿಂದ ಇವತ್ತು ನಮ್ಮ ಹೋರಾಟ ಪ್ರತಿಯೊಬ್ಬರ ಮನೆಗೂ ಇದು ಧರ್ಮಕ್ಕೆ ಅನ್ವಯಿಸಿರೋದು. ನಾಳೆ ನೀವು ವಂಶಗಳು ಇರಬೇಕು, ನಾಳೆ ಗೋತ್ರಗಳು ಇರಬೇಕು ಅಂದ್ರೆ ಸನಾತನ ಧರ್ಮ ಉಳಿಬೇಕು. ಆ ಉಳಿದ್ರೆ ನಾವೆಲ್ಲರ ಬಾಳು ಹಸ್ನಾಗಿರ್ತದೆ. ಇದನ್ನೆಲ್ಲರೂ ಸೇರಿ ಉಳಿಸೋಣ. ಇವತ್ತೆಲ್ಲರೂ ಸೇರಿ ಇದ್ರ ಬಗ್ಗೆ ಬಂದು ನಾವು ಪ್ರೊಟೆಕ್ಷನ್ ಮಾಡಿ ಇವತ್ತು ನಮ್ಮ ಸನಾತನ ಧರ್ಮ, ನಮ್ಮ ಧರ್ಮಸ್ಥಳ ಧರ್ಮ ರಕ್ಷಕರ ಪಾದಗಳು ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರೇ ಅವರ ಆಶೀರ್ವಾದ ಎಲ್ರಿಗೂ ಇರ್ಲಿ ಅಂತೇಳಿ ಇವತ್ತು ನಾವು ತಹಸೀಲ್ದಾರ್ ಎಲ್ಲರೂ ಸೇರಿ ಮನವಿ, ಧರ್ಮ ರಕ್ಷಕರು ಎಲ್ಲರೂ ಸೇರಿ ಮನವಿ ಕೊಡ್ತಾ ಇದ್ದೀರಿ. ತಹಸೀಲ್ದಾರ್ ಸ್ವೀಕರಿಸಿ ಅದನ್ನ ರಾಜ್ಯಪಾಲರು ಕೊಟ್ಟು ಇಂಥ ಕೆಟ್ಟ ನಡಿಗಳು ಆಗದಿದ್ದಂಗೆ ನೋಡ್ಕೊಬೇಕು ಅಂತೇಳಿ ಇವತ್ತು ನಾವೆಲ್ಲ ಇದನ್ನ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ಪ್ರತಿಭಟನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳವು ಕೇವಲ ಕರ್ನಾಟಕವಲ್ಲದೆ ದೇಶದಾದ್ಯಂತ ಕೋಟ್ಯಾಂತರ ಭಕ್ತಾದಿಗಳನ್ನು ಹೊಂದಿರುತ್ತದೆ. ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸುತ್ತಾರೆ. ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಡಚರ ಸುಳ್ಳು ಅಪಪ್ರಚಾರವನ್ನು ಮಾಡುತ್ತಿದ್ದಾರೆ. ಇದರ ಹಿಂದೆ ಹಿಂದೂಗಳ ಶ್ರದ್ಧಾಭಕ್ತಿಯನ್ನು ಅತ್ಯಂತ ನಿಕೃಷ್ಟವಾಗಿ ಬಿಂಬಿಸುವ ಹುನ್ನಾರವಿದೆ. ಇಂತಹ ಕಿಡಿಗೇಡಿಗಳಿಗೆ ಕುಮ್ಮಕ್ಕು ನೀಡುವ ಷಡ್ಯಂತ್ರವೂ ನಡೆದಿದೆ. ಭಾರತದ ನ್ಯಾಯ ಸಂಹಿತೆ ಅಡಿಯಲ್ಲಿ ಅನಾಮಿಕ ವ್ಯಕ್ತಿಯು ಯಾವುದೇ ಆಧಾರಗಳಿಲ್ಲದೆ ಮಾಡಿದ ಆರೋಪಕ್ಕೆ ರಾಜ್ಯ ಸರ್ಕಾರವು ಲಕ್ಷಾಂತರ ರೂಪಾಯಿಗಳನ್ನು ವ್ಯಯಿಸಿ ಆತ ಹೇಳಿದ ಕಡೆಗಳಲ್ಲೆಲ್ಲ ಗುಂಡಿಗಳನ್ನು ತೋಡದೆ ತೋಡಿದೆ. ಆದರೆ ಈ ಅನಾಮಿಕನ ಹಿಂದಿರುವ ದುಷ್ಟ ವ್ಯಕ್ತಿಗಳು ಯಾರು ಮತ್ತು ಮಾಡುತ್ತಿರುವ ಸಂಚುಗಳೇನು ಎಂಬುದನ್ನು ಈವರೆಗೆ ರಾಜ್ಯದ ಜನತೆ ಕಾಂಗ್ರೆಸ್ ಸರ್ಕಾರ ತಿಳಿಸಿರುವುದಿಲ್ಲ. ಆದುದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಅವಮಾನಿಸುತ್ತಿರುವ ಸಮಾಜ ವಿರುದ್ಧ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಅವರನ್ನು ಶಿಕ್ಷೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಕೈಗೊಳ್ಳಲಾಗಿದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಕ್ತಿ ಭಾವನೆಗಳಿಗೆ ಧಕ್ಕೆ ತರುವ ಹುನ್ನಾರವನ್ನು ನಿರಂತರವಾಗಿ ಮಾಡುತ್ತಾ ಬಂದಿದೆ. ಇಂತಹ ದುಷ್ಕೃತ್ಯವನ್ನು ತಡೆಯುವಲ್ಲಿ ವಿಫಲರಾಗಿರುವ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳು ರಾಜ್ಯದ ಜನತೆಯ ಕ್ಷಮೆಯಾಚನೆ ಮಾಡಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ. ಕೂಡ ಈ ದಿನದಂದೇ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸಲಿಕ್ಕೆ ಇವತ್ತೇ ಕ್ರಮ ವಹಿಸ್ತೇವೆ.